ನಮ್ಮ ಟಾರ್ಗೆಟ್ ಬಂದು ಡೈಲಿ 1,000 ರೂಪಾಯಿ ಹಾಕ್ತೀವಿ.
ಹಾ
ನಮ್ಮ ಖರ್ಚು ವೆಚ್ಚ ಎಲ್ಲ ಕಳೆದು ಎಕ್ಸ್ಟ್ರಾ 1,000 ರೂಪಾಯಿ ಸಿಗುತ್ತೆ, ಸಾಕು. ಆಮೇಲೆ ಈಗ ನಾನು ಇದು ಮಾಡೋದ್ರಿಂದ ನಾನು ಬಿಸಿ ಫೋಟೋಗ್ರಫಿ ಒಂದೇ ಫೀಲ್ಡ್ನೇ ಅಂದ್ಕೊಂಡಿದ್ರೆ ಆಗ್ತಿರ್ಲಿಲ್ಲ.
ಹಾ
ಇವಾಗ ನಾನು ಇದೇ ಥರ ಎರಡು ಕಡೆ ಮಾಡಿಸ್ತಿದ್ದೀನಿ, ಇಬ್ಬರು ಕೆಲಸ ಸಿಕ್ತಂಗೆ ಆಗ್ತಲ್ಲ.
ಹಂಗಾರೆ ಈಗ ಒಂದ್ ಹೇಳಿ, ಈಗ ಬೇಸಿಗೆ ಮುಗೀತು, ನೆಕ್ಸ್ಟ್ ಈಗ ಮಳೆಗಾಲ ಬರ್ತಾ ಇದೆ, ಏನು ಯೋಚನೆ ಇದೆ?
ಹಾಂ, ಮಳೆಗಾಲ ಅವಾಗ ವಡೆ ಬೋಂಡ ಕಾಫಿ ಟೀ ಏನು ನಡೀತದೆ ನೋಡೋಣ, ಅವಾಗ ಮಾಡೋಣ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ಹೇಳಕ್ಕಾಗದು, 45 ಮೇಲಿದೆಯೇನೋ ಗೊತ್ತಿಲ್ಲ. ಊಟ ಅಂತೂ ಹೋಗೋದಿಲ್ಲ. ನನ್ನ ಹಿಂದೆ ಕಾಣಿಸ್ತಾ ಇದೆಯಾ, ರಾಮನಗರದಲ್ಲಿ ಇದ್ದೀನಿ, ಮಾರ್ಕೆಟ್ ಎದುರುಗಡೆ, ರೇಷ್ಮೆ ಗೂಡು ಎದುರುಗಡೆ ಒಬ್ಬರು ತಾಯಿ ಇಲ್ಲಿ ಮಜ್ಜಿಗೆ ಮಾರ್ತಾರೆ, ನನಗೆ ಕಾಣಿಸ್ತಾ ಇದೆ. ಬನ್ನಿ ಅವ್ರನ್ನೂ ಮಾತಾಡಿಸ್ತೀನಿ. ಮಜ್ಜಿಗೆ, ರಾಗಿ ಅಂಬ್ಲಿ, ನಿಂಬೆ ರಸ ಸರ್ಬತ್ತು ಗೆ ತಮಗೆ ಸ್ವಾಗತ. ರಾಮನಗರ ಬನ್ನಿ.
ಫೇಸ್ಬುಕ್ ಅಲ್ಲಿ ಹಾಕ್ತಾರೆ ಬಿಡು, ಅಡ್ವರ್ಟೈಸ್ಮೆಂಟ್ ಆಯ್ತದೆ. ಟೀ ಕುಡಿದ್ಬಿಟ್ಟಾರೆ. ಇದೇನಿದು ಎಲ್ಲ ಮಾಡ್ತೀರಾ?
ಏನಮ್ಮ ಇದು?
ಇದು ಲೆಮನ್ ಜ್ಯೂಸ್, ನಿಂಬೆಹಣ್ಣು ಜ್ಯೂಸ್,
ನಿಂಬೆಹಣ್ಣು ಜ್ಯೂಸ್ ಸರ್, ಲೆಮನ್ ಜ್ಯೂಸ್.
ನಿಂಬೆ ಹಣ್ಣು ಜ್ಯೂಸು. ಓಕೆ. ಹಾ, ಅಂಬ್ಲಿನೂ ಮಾಡವ್ರ ನೋಡ್ರಿ, ತೋರ್ಸೋಣ ಅಂತ ಬಂದಿದೀವಿ. ಹಾ, ಮಜ್ಜಿಗೆ.
ಮಜ್ಜಿಗೆ.
ಹಾ, ಮತ್ತೆ ಅಮ್ಮ?
ಇದು ರಾಗಿ ಅಂಬ್ಲಿ.
ರಾಗಿ ಅಂಬ್ಲಿ.
ಹ್ಮ್.
ಓಕೆ. ಓ, ಫುಲ್ ಜನ ಬಂದ್ಬಿಟ್ರು. ಕೊಡ್ರಿ ಕೊಡ್ರಿ, ಫಸ್ಟ್ ಇವ್ರಿಗೆಲ್ಲ ಕೊಡ್ರಿ. ಬರ್ಲಿ ಬರ್ಲಿ, ಎಲ್ಲಾರು ಬರ್ಲಿ ಬರ್ಲಿ.
ಬಾ.
ಹಾ, ಇನ್ನೊಂದು ಮಜ್ಜಿಗೆ ಕೊಟ್ಬಿಡಿ. ಎಷ್ಟು ಮಜ್ಜಿಗೆ ಒಂದು?
20.
ಅರ್ಧ ಕೊಡಿ.
ಅವ್ರಿಗೆ 10 ರೂಪಾಯಿ ಕೊಡ್ಬೇಕಾ?
ಹಾ,
ದೊಡ್ಡ ಜನ ಇದೆ ಅಲ್ವಾ?
ಹೌದು, ಬಡವ್ರ ಬಗ್ಗೆ ನೀವು ಇಷ್ಟು
ಮೈಕ್.
ಸಖತ್ತಾಗಿದೆ ಇದು ಕುಡಿಯೋಕೆ. ಬೇರೆ ಬೆಂಗಳೂರಿಂದ ಬಂದಿದ್ವಿ ನಾವು, ಹಂಗೆ ಹೋಗ್ತಾ ಇದ್ರು, ದಾರಿನಲ್ಲಿ ಇತ್ತು, ಕುಡ್ಬಿಟ್ಟು ಹೋಗೋಣ ಅಂತ ಇದ್ರು ಅಷ್ಟೇ.
ಹಾ, ಓಕೆ. ಹಾ, ಹೆಂಗಿದೆ?
ಸಖತ್ತಾಗೈತೆ.
ಓಕೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ರಾ?
ಒಂದ್ ನಿಮಿಷ ಇರಪ್ಪ, ಜನ ಅವ್ರೆ.
ಎಲ್ಲ ಫ್ರೆಂಡ್ಸ್, ಬ್ರದರ್ ಫ್ರೆಂಡ್ಸ್ ಎಲ್ಲ ಐತೆ.
ಹಾ ಹೇಳಪ್ಪ,
ಓಕೆ, ಬಿಸಿಲು ಬೇರೆ.
ಬಿಸಿಲು ಬೇರೆ ಜಾಸ್ತಿ, ತಂಡಗೈತೆ,
ಜನ ಅವ್ರ ಇರು, ಆಮೇಲೆ ಮಾಡು.
ಹಾ, ಊಟ ಸೇರಲ್ಲ.
ಊಟ ಸೇರಲ್ಲ, ಇದೆ ಸಾಕು.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಶಾರದಮ್ಮ.
ಶಾರದಮ್ಮ, ಏನ್ ಮಾಡ್ತೀರಿ?
ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ ಸರ್.
ತರಕಾರಿ ವ್ಯಾಪಾರ ಮಾಡ್ತೀರಿ. ಎಲ್ಲಿ?
ಮಂಡಿ ತಗೊಬತ್ತೀವಿ, ಎಲ್ಲ ಎತ್ಕೊಂಡೋಗಿ ವ್ಯಾಪಾರ.
ಹಾ,
ನಮ್ದು ಅಂಗಡಿ ಐತೆ, ಚಿಕ್ಕದು ಅಂಗಡಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಆಗಲೇ ನಾವು ಒಂದು 20 ವರ್ಷದಿಂದ ಮಾಡ್ತೀವಿ ಸರ್ ನಾವು.
20 ವರ್ಷದಿಂದ ತರಕಾರಿ ಮಾರ್ತಾ ಇದ್ದೀರಿ?
ನಮ್ಮ ಅತ್ತೆಯವ್ರು ಹೂದು ವ್ಯಾಪಾರ ಮಾಡೋರು, ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ ಸರ್.
ಹಾ, ಹೌದಾ?
ಹೌದು.
ಅದರಲ್ಲೇ ಜೀವನ ಮಾಡಿದ್ದೀರಿ?
ಹ್ಞೂ, ಅದೇ ನಮ್ಮ ಮಗ ಇದ್ದಾರೆ, ಅವರು ಕೆಲ್ಸಕ್ಕೆ ಹೋಗ್ತಾರೆ.
ಹಾ ಹಾ,
ಸೊಸೆ ಮಗ ಮೊಮ್ಮಗ ಎಲ್ಲ ಅವರೇ.
ಹೌದಾ? ಈ ವಯಸ್ಸಿನಲ್ಲಿ ದುಡಿತೀರಿ?
ಹ್ಞೂ ಸರ್, ಎಲ್ಲ ಅವರೇ. ಹ್ಞೂ ಸರ್, ಏನಾದ್ರು ಸ್ವಲ್ಪ ತೊಗೊಂಡೋಗ್ತೀನಿ, ಹಂಗೆ ಸೊಪ್ಪು ತೊಗೊಂಡು ಹೋಗ್ತೀನಿ, ಹಂಗೆ ಮಾರ್ಕೊಂಡು ಬರ್ತೀನಿ ಸರ್ ನಾನು.
ಹಾ ಹಾ, ಏನ್ ಹೇಳ್ತೀರಿ ಇವ್ರ ಬಗ್ಗೆ?
ಪರವಾಗಿಲ್ಲ, ಚೆನ್ನಾಗಿ ಮಡ್ಗವ್ರೆ ಅಂಗಡಿನ, ಎಲ್ಲ ಚೆನ್ನಾಗದೆ.
ಹಾ
ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಚೆನ್ನಾಗೈತೆ ಸರ್.
ಹಾ
ಅಂಬ್ಲಿ ಎಲ್ಲ ಮಾಡವ್ರೆ, ಸರ್ಬತ್ತು ಎಲ್ಲ ಚೆನ್ನಾಗಿ ಮಡಗಿರ್ತಾರೆ.
ಹಾ, ಚೆನ್ನಾಗಿದೆಯಾ?
ನಮ್ಮದು ಇಲ್ಲೇನೆ ಸರ್ ಮನೆ, ಇಂಪನ ಆಸ್ಪತ್ರೆ ಐತಲ್ಲ ಅಲ್ಲೇ ಮನೆ ನಮ್ಮದು.
ಹಾ ಹಾ, ಹೌದಾ?
ಹೌದು ಸರ್.
ಆರಾಮಾಗಿದ್ದೀರಿ ತಾನೇ?
ಹ್ಞೂ, ಆರಾಮಾಗಿದ್ದೀವಿ ಸರ್. ನನಗೆ 75 ವರ್ಷ ಆಯಿತು ಸರ್ ನಾನು.
ನೋಡಿ, ನಿಮ್ಮನ್ನ ನೋಡಿ ನಾವು ಬೇಕಾದಷ್ಟು ಕಲಿಬೇಕು. 75 ವರ್ಷ ಇನ್ನೂ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ, 75 ವರ್ಷ ಸರ್ ನನಗೆ.
ಹಾ ಹಾ,
ಒಂದು ಸ್ವಲ್ಪ ಸೊಪ್ಪು ತೊಗೊಂಡು ಹೋಗ್ತೀನಿ, ಸೊಪ್ಪು ಬೀದಿ ಮೇಲೆ ಹಾಕೋ ಬಂದ್ಬಿಡ್ತೀನಿ ಸರ್. ಇವಾಗಲೂ ನಾನು ಕುತ್ಕೊಳ್ಳಲ್ಲ ಸರ್ ನಾನು.
ಹೌದಾ?
ಹ್ಞೂ, ಕುತ್ಕೊಳ್ಳಲ್ಲ ಸರ್. ಸೊಪ್ಪಿನ ವ್ಯಾಪಾರ ಮಾಡಿಕೊಂಡು ಒಂದು ಸುತ್ತು ಬಂದ್ಬಿಡ್ತೀನಿ ಸರ್ ನಾನು, ಮಾರ್ತೀನಿ ಸರ್ ನಾನು.
ಹಾ, ಸೂಪರ್ ಅಮ್ಮ, ಒಳ್ಳೇದಾಗ್ಲಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ರಿ.
ಹಾಂ ಹ್ಞೂ, ಆರೋಗ್ಯ ಚೆನ್ನಾಗೈತೆ ಸರ್ ನನಗೆ.
ಓಕೆ.
BP sugar ಏನೂ ಇಲ್ಲ. ನಾನು ಯಾವ ಮಾತೇ ನುಂಗಲ್ಲ ಸರ್ ನಾನು. ಹ್ಞೂ, ಮಾತೇ ನುಂಗ್ತಾ ಇಲ್ಲ.
ಹೌದಾ?
ಏನೋ ಕಾಲು ನೋವು ಬಂದರೆ ಮಾತ್ರ ಸರ್ ಮಾತೇ ನುಂಗೋದು, ಬೇಕಾದ್ರೆ ನುಂಗಲ್ಲ ಸರ್. ನಮ್ಮ ಮಗ ಮಾತ್ರೆಗಳು ತಂದು ಇಟ್ಕೊಂಡ್ಬಿಟ್ಟವ್ರೆ ಸಾಕು. ಏನೋ ನೋವಾದರೆ ಸರ್ ನಮ್ಗೆ ಕೊಟ್ಬಿಡ್ತಾರೆ. ನಮ್ಮ ಮಗ ಒಳ್ಳೆಯವ್ರು ಸರ್, ನಮ್ಮ ಮಗ.
ಹಾ, ಅಮ್ಮ ತಾಯಿ ನೀವು ಒಳ್ಳೆಯವ್ರೆ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಹಾ, ಸದಾ ಕಾಲ ಹೀಗೆ ಇರುತ್ತಾಯಿ, 100 ವರ್ಷ ಚೆನ್ನಾಗಿ ಬಾಳಿ, ಒಳ್ಳೇದಾಗ್ಲಿ.
ಹ್ಞೂ ಆಯಿತು ಸರ್. ನಿಮ್ಮ ಆಶೀರ್ವಾದ ಸರ್ ನಮಗೆ ಇಲ್ಲಿ ಸರ್.
ಅಯ್ಯೋ ದೇವ್ರದಮ್ಮ. ಹಾ, ಓಕೆ,
ಪಾಪ ಅದೇ ನಮ್ಮ ಮಗನೂ ಒಳ್ಳೆಯವ್ರು ಸರ್. ನಮ್ಮ ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಮಗ, ನೋಡ್ಕೋತಾರೆ. ಒಬ್ಬ ಮೊಮ್ಮಗ ಇದ್ದಾರೆ, ಸೊಸೆ ಅವರೇ, ಚೆನ್ನಾಗಿ ನೋಡ್ಕೋತಾರೆ ಸರ್ ನಮಗೆ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹಾಂ.
Badukina Butthi.
ಹ್ಮ್
ಸರ್.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ಪ್ರವೀಣ್ ಕುಮಾರ್ ಅಂತ ಸರ್.
ಏನ್ ಮಾಡ್ತೀರಿ ಸರ್?
ನಾನು ಮೂಲತಃ ಫೋಟೋಗ್ರಾಫರು, ಆದರೆ ಇದು ಸೈಡ್ ಬಿಸ್ನೆಸ್ ಥರ.
ಹಾ ಹಾ
ಮಾಮೂಲಿ ಇವಾಗ ಪ್ರೋಗ್ರಾಮ್ಗಳು ಇವಾಗ ಮೊದಲಿನ ಥರ ಎಲ್ಲ ನಡೀತಿಲ್ಲ.
ಹಾ,
ಹಂಗಾಗಿ ಇದೊಂದು ಸಣ್ಣದಾಗಿ ಬೇರೆಯವ್ರಿಗೂ ಒಂದು ಕೆಲಸ ಸಿಕ್ತಂಗೂ ಆಗ್ತದೆ, ನಮಗೂ ಒಂಥರ ಆರ್ಥಿಕತೆ ಸಹಾಯ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೀಸನ್ ಟೈಮಲ್ಲಿ ಯಾವ್ಯಾವ ಸೀಸನ್ ಇರ್ತದೆ ಆ ಥರ ಬಿಸ್ನೆಸ್ ಮಾಡ್ತಿರ್ತೀನಿ.
ಹೌದಾ?
ಹೌದು ಸರ್.
ಈಗ ಫೋಟೋಗ್ರಫಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್ 20 ಇಯರ್ಸಿಂದ ಮಾಡ್ತಿದ್ದೀನಿ.
20 ವರ್ಷದಿಂದ.
20 ವರ್ಷದಿಂದ ಫೋಟೋಗ್ರಾಫರ್ ಇದ್ದೇನೆ.
ಅಂದ್ರೆ ರೀಲ್ ಇದ್ದ ಕಾಲಕ್ಕೆ ಮ್ಯಾನ್ಯುವಲ್.
ಹೌದು ಸರ್, ಹೌದು sir. White and black print ಹಾಕಿದ್ದೀವಿ, ನೆಗೆಟಿವ್ ಇದರಲ್ಲಿ ಎಕ್ಸ್ಪೋಸ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ ಸರ್.
ಹಾ, ಈಗ ಡಿಜಿಟಲ್ಗೆ ಬಂದಾಗೂ ಹಂಗೆ ಇದೀರಿ, ಅದ್ರ ಜೊತೆಗೆ ಮತ್ತೆ ಹೋಟ್ಲ್ ಮಾಡ್ತೀನಿ ಅಂದ್ರಿ.
ಹೌದು ಸರ್, ಹೌದು ಸರ್. ಅದು ಅಪ್ಪು ಮೀನುಳಿ ಅಂದ್ಬಿಟ್ಟು ತರಕಾರಿ ಮಂಡಿ ಹತ್ರ ಮಾಡ್ತೀವಿ.
ಹಾ ಹಾ
ಅಂದ್ರೆ ಈಗ ಬಿಸಿಲು ಟೈಮು, ಸ್ವಲ್ಪ ನಾನ್ ವೆಜ್ ತಿನ್ನೋರೆಲ್ಲ ಕಮ್ಮಿ, ಹಂಗಾಗಿ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಇವಾಗ ತಂಪಾಗಿ ಜನಗಳಿಗೆ ಪಾನೀಯ ಕುಡಿಸುವ ತಂಪಾಗಿ ಬಿಸಿಲಲ್ಲಿ ದಣಿಕ ಬರೋರಿಗೆ ಒಂದ್ ಸ್ವಲ್ಪ ನಿಂತಿದ್ದು ಕುಂತ್ಕೊಂಡು ಬಾಯಿನ ದಣಿ ಆರಿಸ್ಕೊಳ್ಳಿ ಅನ್ಕೋರ ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಅಂದ್ರೆ ಸೀಸನ್ಗೆ ಒಂದು ಬಿಸ್ನೆಸ್ ಮಾಡ್ತೀರಾ ನೀವು?
ಸೀಸನ್ಗೆ ಒಂದು ಮಾಡಲೇಬೇಕು ಇಲ್ಲ ಸರ್ ಇವತ್ತು.
ಓ, ನಡೆಯಲ್ಲ ಅಂತ ಕುಂತ್ಕೊಳ್ಳೋ ಆಗಿಲ್ಲ.
ಹೌದು, ಇವಾಗ ಮಜ್ಜಿಗೆ ಮಳೆಗಾಲ ಸ್ಟಾರ್ಟ್ ಆದ್ರೆ ಯಾರು ಕುಡಿತಾರೆ ಸರ್?
ಹಾ,
ಆವಾಗ ಬೇರೆ ಬಿಸ್ನೆಸ್ ಮಾಡ್ಕೊಳ್ಳೋದು. ಮಳೆಗಾಲಕ್ಕೆ ಯಾವ್ದು ಬಿಸ್ನೆಸ್ ಬರುತ್ತೆ ಆ ಬಿಸ್ನೆಸ್ ಮಾಡೋದು.
ಹಂಗೆ
ಕಾಲಚಕ್ರ ಯಾವ ಥರ ತಿರುಗ್ತಿರುತ್ತೆ ಆ ಥರ ನಾವು ತಿರುಗ್ತಾ ಇರ್ಬೇಕು, ಬದಲಾಯ್ತಾ ಇರ್ಬೇಕು,
ಇದು ಇಂಥದ್ದೇ 12 ತಿಂಗಳು ನಡೆಯಲ್ಲ ಅಂದ್ರೆ ಬೇರೆ ಮಾಡೋದು. ಸೂಪರ್ ನೀವು.
ಬೇರೆ ಮಾಡೋದು ಸರ್. ಹೌದು ಸರ್, ಇವಾಗ ಇದನ್ನೇ ಕಾಯ್ಕೊಂಡು ಕುಂತ್ಕೊಳಕ್ಕಾಗುತ್ತಾ?
ಹಾ ಹಾ,
ಹಾಂ, ಯಾವ್ದು ನಡೀತದೋ ಅದನ್ನ ಮಾಡ್ತಾ ಇರ್ಬೇಕು ಅಷ್ಟೇನೆ. ಹಾಂ
ಓಕೆ ಸರ್, ಇದಕ್ಕೆ ಹಂಗಾದ್ರೆ ಎಷ್ಟು ಬಂಡವಾಳ ಹಾಕಿದಿರಿ ಸರ್ ಇದಕ್ಕೆ?
ಸರ್, ಬಂಡವಾಳ ಅಂದರೆ ಇವಾಗ ಡೈಲಿ ನಾವೇನು ಡೈಲಿ ಯಾವ ಥರ ಎಷ್ಟು ಜನ ಬಂದು ಕುಡಿತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹಾ
ನಮ್ಮ ಟಾರ್ಗೆಟ್ ಬಂದು ಡೈಲಿ 1,000 ರೂಪಾಯಿ ಹಾಕ್ತೀವಿ.
ಹಾ,
ನಮ್ಮ ಖರ್ಚು ವೆಚ್ಚ ಎಲ್ಲ ಕಳೆದು ಎಕ್ಸ್ಟ್ರಾ 1,000 ರೂಪಾಯಿ ಸಿಗುತ್ತೆ, ಸಾಕು ಸಾಕು.
ಸಾಕು. ಅಲ್ಲ, ಈಗ ನಿಮ್ಮನ್ನ ಈ ವಿಡಿಯೋ ನೋಡ್ತಕ್ಕಂಥವ್ರು ಅವರೆಲ್ಲ ಉತ್ತರ ಕರ್ನಾಟಕದಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಬಳ್ಳಾರಿಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಅಂತ ಊರುಗಳಲ್ಲಿ ಯಾರ ಸ್ಟೂಡೆಂಟ್ಸು ಕೆಲಸ ಮಾಡಕ್ ಬೇಕು ಅಂದವ್ರು ಇಂಥವೆಲ್ಲ ನಿರ್ಮಾಣ ಮಾಡಿ ಮಾಡ್ಕೋಬಹುದಲ್ವಾ?
ಹೌದು, ಹಾಂ ಹೌದು ಸರ್, ಮಾಡ್ಬೋದು ಸರ್, ಪಾರ್ಟ್ ಟೈಮ್ ಥರ ಮಾಡ್ಕೋಬೋದು.
ಹಾ
ಹೌದು. ಆಮೇಲೆ ಈಗ ನಾನು ಇದು ಮಾಡೋದ್ರಿಂದ ನಾನು ಬಿಸಿ ಫೋಟೋಗ್ರಫಿ ಒಂದೇ ಫೀಲ್ಡ್ನೇ ಅನ್ಕೊಂಡಿದ್ರೆ ಆಗ್ತಿರ್ಲಿಲ್ಲ.
ಹಾ,
ಇವಾಗ ನಾನು ಇದೇ ಥರ ಎರಡು ಕಡೆ ಮಾಡಿಸ್ತಿದ್ದೀನಿ, ಇಬ್ಬರು ಕೆಲಸ ಸಿಕ್ತಂಗೆ ಆಗ್ತಲ್ಲ ನನ್ನ ಕಡೆಯಿಂದ.
ಓ, ಇಲ್ಲೊಂದು ಮಾಡಿದಿರಿ.
ಇನ್ನೊಂದು ಅಲ್ಲಿ ತಾಜ್ ಹೋಟ್ಲು ಅಂತಿದೆ, ಅದ್ರ ಆಪೋಸಿಟಲ್ಲಿ ಒಂದು ಅಲ್ಲೊಂದು ಮಾಡಿಸ್ತಿದ್ದೀನಿ.
ಹಾ, ಅಂದ್ರೆ ಒಬ್ಬ ಈ ತರ ಕೆಲ್ಸಗಾರನಿಟ್ಟು ನಡೆಸ್ತೀರಿ.
ಹಾಂ ಹಾಂ, ಕೆಲಸಗಾರನ್ನ ಇಟ್ಟು ನಡೆಸ್ತೀವಿ. ಈ ಸೀಸನ್ ಮುಗ್ದೋಗ್ಬಿಡ್ತು ಅಂದ್ಬಿಟ್ಟು ಈ ಕೆಲಸದವ್ರನ್ನ ಬಿಟ್ಬಿಡಲ್ಲ.
ಹಾ ಹಾ
ಆ ಇನ್ನೊಂದು ಸೀಸನ್ ಇದಕ್ಕೆ ಸಹ ಬೇರೆ ಏನು ನೆಕ್ಸ್ಟ್ ಮಾಡ್ಬೇಕು ಅದನ್ನ ಇವ್ರೇನೆ ಕಂಟಿನ್ಯೂಟಿ ಮಾಡ್ಕೊಡ್ತೀವಿ.
ಹಾ,
ಅಂದ್ರೆ ಇವ್ರಿಗೂ ವರ್ಷ ಪೂರ್ತಿ ಕೆಲಸ ಕೊಟ್ಟಿರ್ತೀವಿ.
ಹಂಗಾರೆ ಈಗ ಒಂದ್ ಹೇಳಿ, ಈಗ ಬೇಸಿಗೆ ಮುಗೀತು, ನೆಕ್ಸ್ಟ್ ಈಗ ಮಳೆಗಾಲ ಬರ್ತಾ ಇದೆ, ಏನು ಯೋಚನೆ ಇದೆ?
ಹಾಂ, ಮಳೆಗಾಲ ಅವಾಗ ವಡೆ ಬೋಂಡ ಕಾಫಿ ಟೀ ಏನು ನಡೀತದೆ ನೋಡೋಣ, ಅವಾಗ ಮಾಡೋಣ.
ಇವ್ರನ್ನ ಬಿಡಲ್ಲ, ಹಂಗೆ ಕಂಟಿನ್ಯೂ ನಡೀತಾ ಇರ್ತಾ.
ಇಲ್ಲ ಹೌದು ಸರ್, ಈಗ ಅವ್ರನ್ನ 3 ತಿಂಗಳು ನಮ್ಮ ಇದಕ್ಕೆ ಯೂಸ್ ಮಾಡ್ಕೊಬಿಟ್ಟು ನೀವು ಬೇಡ ಹೋಗಮ್ಮ ಬೇರೆ ಕಡೆ ಅಂದ್ರೆ ಅವ್ರೆಲ್ಲಿ ಹೋಗ್ತಾರೆ?
ಹಾ, ಓಕೆ.
ಹೌದಲ್ವಾ? ಅವ್ರಿಗೂ ಒಂದು ವರ್ಷ ಪೂರ್ತಿ ಕೆಲಸ ಕೊಡಬೇಕು.
ಏ, ಅದ್ಭುತವಾದ ಕಾನ್ಸೆಪ್ಟ್ ಸರ್ ನಿಮ್ದು.
ಹಾಂ ಹಾಂ
ನಿಮ್ಮ ಫೋಟೋಗ್ರಫಿ ಫೀಲ್ಡ್ ಅಲ್ಲಿ ನೀವು ಏನೇನು ಇಟ್ಟಿದ್ದೀರಿ, ಏನೇನು ನಡೆಯುತ್ತೆ?
ಸರ್, ಮಾಮೂಲಿ ಮಿಕ್ಸಿಂಗ್ ಯೂನಿಟ್ ಇದೆ, LED wall ಇದೆ, ಫೋಟೋ ಇದೆ, ಎಲ್ಲ ಇದೆ ಸರ್, ಪ್ರತಿಯೊಂದೂ ಎಲ್ಲ ಇದೆ, ಮಾಡ್ತೀವಿ ಸರ್.
ಹ್ಮ್, ಅದಕ್ಕೊಂದು ದೊಡ್ಡ ತಂಡ ಇದೆ ನಿಮ್ಮ ಹತ್ರ.
ಹೌದು ಸರ್, ಅದಕ್ಕೆಲ್ಲ ಹುಡುಗರುಗಳಿದ್ದಾರೆ, ಅವರನ್ನೆಲ್ಲ ಯಾವಾಗ ಪ್ರೋಗ್ರಾಮ್ಗಳು ಇರುತ್ತೆ ಆ ಟೈಮಲ್ಲಿ ಎಲ್ಲರನ್ನೂ ಕರ್ಕೊಳ್ತೀವಿ.
ಹ್ಮ್ ಹ್ಮ್
ಯಾಕೆಂದ್ರೆ ಅದು ವರ್ಷ ಪೂರ್ತಿ ನಡೆಯೋ ಸೀಸನ್ ಅಲ್ಲ. ಆಮೇಲೆ ಕೆಲವು ಫೋಟೋಗ್ರಾಫರ್ಗೆ ಅದನ್ನ ಬಿಟ್ಟು ಇದು ಬಂದು ಮಾಡೋಕ್ಕಾಗಲ್ಲ, ಏನೋ ಒಂಥರ ಡಿಗ್ನಿಟಿ ಈ ಥರ ಇರುತ್ತೆ, ಬಟ್ಟೆ ಕೊಳೆ ಆಗ್ಬೋದು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ನನಗೀಗ ನನ್ನ ಬಟ್ಟೆ ಕೊಳೆ ಅಲ್ಲ, ನನಗೆ ಪ್ರತಿದಿನ ಕೆಲಸ ಮಾಡ್ತಾ ಇರಬೇಕು.
ಹ್ಮ್
ಅದು ಲಾಭ ನಷ್ಟ ಎಷ್ಟಾದ್ರು ಬರಲಿ, ಮನೇಲಿ ಕುಂತಿರ್ಬಾರ್ದು, ದುಡಿತಾ ಇರಬೇಕು ಅಷ್ಟೇನೆ.
ಹ್ಮ್ ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಹ್ಮ್ ಹ್ಮ್
ಹೌದು, ಈಗ ದುಡಿಯೋರಿಗೆ ಮನೆಯಲ್ಲಿ ಕುಂತ್ರೆ ಏನೋ ಒಂಥರದ್ದು.
ಹೌದು, ಹಾಂ, ನಮಗೆ ಮನೇಲಿ ಇರೋಕ್ಕಾಗಲ್ಲ, ಹಾಗಾಗಿ ಇದನ್ನ ವರ್ಕ್ ಮಾಡ್ತಿದ್ದೀನಿ.
ಹಾ, ಏ ಭಾಳ ಒಳ್ಳೆ ಅದ್ಭುತವಾದ ಕಾನ್ಸೆಪ್ಟ್ ನೋಡಿ. ಒಂದೊಂದು ಸಾವಿರ ರೂಪಾಯಿ ದಿವಸ ಬಂಡವಾಳ ಹಾಕ್ತೀರಿ ಎರಡು ಕಡೆ, ತಿಂಗಳಿಗೆ 60,000 ರೂಪಾಯಿ ಮಜ್ಜಿಗೆ ಆಮಲೆಯಲ್ಲಿ ದುಡಿತಾ ಇದೀರಿ. ನಿಮ್ಮ ಫೋಟೋಗ್ರಫಿಯಿಂದ ತಿಂಗಳಿಗೆ ಏನಾದರೂ ಇನ್ಕಮ್ ಇದೆಯಾ ಸರ್?
ಮಾಡ್ತೀವಿ ಸರ್, ತಿಂಗ್ಳಿಗೆ ಏನೇ ಕಮ್ಮಿ ಅಂದ್ರೆ ಒಂದು 40-50 ಸಾವಿರ ಸಂಪಾದನೆ ಮಾಡ್ತೀವಿ ಸರ್ ಸೀಸನಲ್ಲಿ.
ಅದರಲ್ಲಿ ನೀವು ಏನು ಓದಿದಿರಿ ಸರ್?
ಹಾಂ ಸರ್, ನಾನು ITI ಮಾಡಿದ್ದೀನಿ.
ನೀವು ITI ಮಾಡಿದಿರಿ. ತಿಂಗಳಿಗೆ ಎಷ್ಟು ದುಡಿತಾ ಇದ್ದೀರಿ?
ಆಮೇಲೆ ಸರ್ ಇದೇನು ಅನ್ನೋಂಗಿಲ್ಲ, ಒಟ್ನಲ್ಲಿ ನಮ್ಮ ಟಾರ್ಗೆಟು ತಿಂಗ್ಳಿಗೆ ಒಂದು 50,000 ಸಂಪಾದನೆ ಮಾಡಿದ್ರೆ ಸಾಕು ಸರ್, ಅಷ್ಟೇ, ಏನು ಜಾಸ್ತಿ ಏನು ಬೇಡ.
ಎಷ್ಟು ಆರಾಮಾಗಿ ಹೇಳ್ತಿದ್ರಿ ಸರ್. 50,000 ದುಡಿಯೋದು ಭಾಳ ಕಷ್ಟ ಇದೆ ಸರ್ ಇವತ್ತಿನ ಕಾಲದಲ್ಲಿ.
ಇದೆ, ಕಷ್ಟ ಇದೆ, ಆದರೆ ಶ್ರಮ ಬೀಳಬೇಕು.
ಬಟ್ ನಿರಂತರವಾಗಿ ಶ್ರಮಕ್ಕೆ ಬೆಲೆ ಇದೆ ಅಂತೀರಿ ಅಲ್ವಾ?
ಹೌದು
ಬಹಳ ಖುಷಿ ಏನಂದ್ರೆ ಇಂಥವ್ರಿಗೆ ಒಂದಿಷ್ಟು ಜನ ಕೆಲಸ ಕೊಟ್ರಿ, ಅವ್ರ ಕುಟುಂಬ ನಡೆಯುತ್ತೆ ಅಲ್ವಾ?
ಹೌದು ಸರ್, ಹೌದು, ನಡೀತೈತೆ.
ನಿಮ್ಮನ್ನ ನೆನೆಸ್ಕೋತಾರೆ.
ಹಾಂ,
ನಾನೊಬ್ಬನೇ ಬದುಕೋದು ದೊಡ್ಡದಲ್ಲ ಇವತ್ತು, ನನ್ನ ಸುತ್ತು ಅದು ಒಳ್ಳೆ ಕಾನ್ಸೆಪ್ಟ್, ಅದು ಇಷ್ಟ ಆಯ್ತು ನನಗೆ.
ಬೇರೆ ನಮ್ಮಲ್ಲಿ ಜೊತೆಲಿರೋರ್ನ ಬದುಕಿಸ್ಬೇಕು. ಹಾಂ
ಓಕೆ ಸರ್, ನೋಡ್ತಾ ಇರೋರ್ಗೆ ಒಂದು ಒಳ್ಳೆ ಸಂದೇಶ ಕೊಟ್ರಿ. 1,000 ರೂಪಾಯಿದಲ್ಲಿ ಇದ್ರೂ ಇದನ್ನು ಶುರು ಮಾಡ್ಬೋದು, ಯಾವ ಊರಲ್ಲಾದ್ರೂ ಇದ್ರೂ ನೀವು ಶುರು ಮಾಡಿ ಅಲ್ವಾ?
ಹೌದು ಸರ್, ಹೌದು. ಇವಾಗ ಏನೋ ಸ್ವಲ್ಪ ದುಡ್ಡು ಐತಿ ಅಂದರೆ ಈ ಥರ ಟೆಂಟ್ ಹಾಕೊಂಡು ಮಾಡ್ಬೋದು.
ಹಾ
ಏನೋ ದುಡ್ಡೇ ಇಲ್ಲ ಅಂದರೆ ಯಾವ್ದಾದ್ರು ತಂಪಾಗಿರೋ ಒಂದು ಮರದ ನೆರಳಲ್ಲಿ ಒಂದು ಟೇಬಲ್ ಮಡಿಕೊಂಡು ಎರಡು ಮಡಿಕೆ ಮಡಿಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡಿದ್ರೆ ಅದು ಬರುತ್ತೆ, ಎಲ್ಲರಿಗೂ ಬರುತ್ತೆ,
ಹಾ ಹಾ ಮಜ್ಜಿಗೆ ಮಾಡಕ್ಕಂತೂ ಬಂದೇ ಬರುತ್ತೆ, ಶರ್ಬತ್ ಮಾಡಕ್ ಎಲ್ಲರಿಗೂ ಬರುತ್ತೆ, ರಾಗಿ ಅಂಬ್ಲಿ ಮಾಡಕ್ ಅದಕ್ಕೇನು ದೊಡ್ಡ ಗುಟ್ಟೇನಿಲ್ಲ ಅಲ್ವಾ ಸರ್?
ಏನಿಲ್ಲ. ಹೌದು
ಈ ಟೆಂಟ್ಗೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಅದು ವೆರೈಟಿ ವೆರೈಟಿ ಇದೆ, 5000 ಇದೆ, 6000 ಇದೆ ಸರ್.
ಇದಕ್ಕೆ ನೀವು ಹಾಕಿದಿರಲ್ಲ ಇದು
ಇದು 6,500 ರೂಪಾಯಿ ಸರ್.
6,500 ರೂಪಾಯಿ ಕೊಟ್ಟರೆ ಇಂಥದ್ದು ಬರುತ್ತೆ, ಇಲ್ಲ ಕಡಿಮೆದು ಬರುತ್ತೆ,
ಹೌದು ಸರ್, ಕಡಿಮೆದು 5,000 ರೂಪಾಯಿಗೂ ಸಿಗುತ್ತೆ ಸರ್.
5,000 ರೂಪಾಯಿದು ಸಿಗುತ್ತೆ.
ಹೌದು ಸರ್. ಹಾಂ ಹ್ಞೂ
ಇಂಥದ್ದೊಂದು ಟೆಂಟ್ ಹಾಕೊಡ್ರಿ, ಇಲ್ಲ ಸಣ್ಣದೊಂದು ಛತ್ರಿ ಬರುತ್ತೆ, 1,800 ಕೊಟ್ರೆ.
ಛತ್ರಿ ಬರುತ್ತೆ, 800 ಕೊಟ್ಟರೆ.
ಹಾ
ಹಾಂ, ಒಂದು ಮಡಿಕೆ ತಗೊಳ್ಳಿ, ಏನೊಂದು 300-400 ರೂಪಾಯಿ ಮಡಿಕೆ, ಎರಡು ಮಡಿಕೆ.
ಹಾ ಹಾ
ಏನೇ ಕಮ್ಮಿ ನಾನು ಸ್ಟಾರ್ಟ್ ಮಾಡಲೇಬೇಕಂದ್ರೆ 2,000 ರೂಪಾಯಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೋದು,
ಸರ್ವೆ ಮಾಡ್ಬಿಡೋದು, ಸಾಯಂಕಾಲ ಲಾಭ ಎತ್ಕೊಂಡು ಹೋಗೇ ಬಿಡ್ಬೋದು.
ಹೋಗೇ ಬಿಡ್ಬೋದು.
ಹಾ
ಮೊದಲನೇ ದಿನ ಬರೀ ಎಸ್ಲು ಸಿಗಲಿ, 1,000ಕ್ಕೆ 1,000 ರೂಪಾಯಿ ಬರೀ ಎಸ್ಲು ಸಿಗಲಿ.
ಹಾ
ಹಾಂ, ಎರಡನೇ ದಿನಕ್ಕೆ ಒಂದು 200 ಸಿಗಲಿ, ಒಂದು ವಾರ ಹಾಕೊಳ್ಳಿದ್ರೆ 1,000ಕ್ಕೆ 1,000 ಗ್ಯಾರಂಟಿ
ಹಾ ಅದ್ಭುತ. ನಿಮ್ಮದು ಈಗ ಎಷ್ಟು ತಿಂಗಳಾಯ್ತು ಸರ್ ಇದನ್ನ ಹಾಕಿ?
ಸರ್. ಇದನ್ನ ಮಾಮೂಲಿ ಇವಾಗ ಒಂದು ತಿಂಗಳೇನೋ ಆಯ್ತು, 1 ಮಂತ್ ಆಯ್ತು, 1 ಮಂತ್ ಆಯ್ತು, 1 ಮಂತಿಂದ ಮಾಡ್ತೀವಿ.
ಒಂದ್ ತಿಂಗಳಾಯ್ತು. ಹಾ, ಓಕೆ.
ಹೌದು,
ಏ ಅದ್ಭುತವಾದ ಕಹಾನಿ ಹೇಳಿದ್ರಿ ಸರ್, ಒಳ್ಳೇದಾಗ್ಲಿ, ಬೆಸ್ಟ್ ಆಫ್ ಲಕ್ ನಿಮ್ಗೆ.
Thank you sir.
ನಾವು ಫೋಟೋಗ್ರಾಫರೇ, ನೀವು ಫೋಟೋಗ್ರಾಫರೇ, ಎದುರುಗಡೆ ನಿಂತಿರೋರು ಫೋಟೋಗ್ರಾಫರೇ ನಮ್ಮ ರವಿರಾಜ್ ಅವರು.
ಹಾಂ
ಹಂಗಾಗಿ ನಾವೆಲ್ಲ ಫೋಟೋಗ್ರಾಫರ್ಸು. ಭಾಳ ಖುಷಿ ಆಯ್ತು ನಿಮ್ಮನ್ನ ರಾಮನಗರದಲ್ಲಿ ಭೇಟಿಯಾಗಿ.
ಹಾಂ
thank you sir, ಒಳ್ಳೇದಾಗ್ಲಿ ನಿಮಗೆ Badukina Butthi ಕಡೆಯಿಂದ ಒಳ್ಳೇದಾಗ್ಲಿ.
ಧನ್ಯವಾದಗಳು ಸರ್.
ನೀವು ನಿರುದ್ಯೋಗ ಯಾರ್ಯಾರಿಗಿದೆ ಗೆಳೆಯರೇ ನೋಡ್ಕೊಂಬಿಡ್ರಿ ಇವ್ರನ್ನ. ನಿರುದ್ಯೋಗ ಅನ್ನೋದು ಇದೆಯಲ್ಲ, ಆ್ಯಕ್ಚುಲಿ ನಾವು ತಂದ್ಕೊಂಡಿರೋದಲ್ವಾ ಸರ್?
ಹೌದು ಸರ್.
ಮನ್ಸು ಮಾಡಿದ್ರೆ ನಿರುದ್ಯೋಗ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
108 ದಾರಿ ಇದೆ.
ಹೌದು, ಸಂಪಾದನೆ ಮಾಡ್ಬೇಕಂದ್ರೆ ನಾನಾ ಥರ ಇದೆ ಸರ್ ಸಂಪಾದನೆ ಮಾಡೋಕ್ಕೆ, ಎಲ್ಲ ಥರ ಮಾಡಲೇಬೋದು.
ಹಾ ಹಾ ಹಾ
ಇವತ್ತು ಕೆಲವರು ಟೀನ ಒಂದು ಫ್ಲಾಸ್ಕಲ್ಲಿ ಟೀ ತುಂಬಿಕೊಂಡು ಒಡ್ಡಾಡ್ಕೊಂಡು ವ್ಯಾಪಾರ ಮಾಡ್ತಾರೆ, ಬರ್ತಾರೆ.
ಹ್ಮ್ ಹ್ಮ್
ಕೆಲವರು ಹೂವನ್ನ ತಗೊಂಡು ಬೀದಿ ಸುತ್ಕೊಂಡು ಮಾರ್ತಾರೆ, ತರಕಾರಿ ಮಾಡ್ತಾರೆ.
ಹ್ಮ್ ಹಾ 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 ಹಾ
ಮಾಡೋಕ್ಕಾಗಲ್ವ ಸರ್? ಎಲ್ಲ ಥರನೂ ಮಾಡ್ಬೋದು. ಆದರೆ ಬದುಕ್ತೀನಿ ದುಡಿತೀನಿ ಅನ್ನೋ ಛಲ ಇರಬೇಕು ಅಷ್ಟೇನೆ.
ಅಲ್ವಾ? ಹಾ ಹಾ
ಹೌದು, ಛಲ ಒಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಅದ್ಭುತ. ರಾಮನಗರಕ್ಕೆ ಬಂದಾಗ ಗೆಳೆಯರೇ ಒಂದ್ಸಲ ಮಾರ್ಕೆಟ್ ಎದುರುಗಡೆ ಇರುವಂಥದ್ದೇ ಅಲ್ವಾ ಸರ್ ನಿಮ್ದು?
ಹೌದು ಸರ್, ರೇಷ್ಮೆ ಗೂಡು ಆಪೋಸಿಟಲ್ಲೇ.
ಹಾ, ರೇಷ್ಮೆ ಗೂಡು ಆಪೋಸಿಟ್ ಇರುವಂಥದ್ದು ನೋಡ್ರಿ. ಮಜ್ಜಿಗೆ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಬಂದ್ಬಿಡಿ, ಅಮ್ಮ ಇರ್ತಾರೆ, ಸಾರ್ ಇರ್ತಾರೆ. ಒಂದು ಮಜ್ಜಿಗೆ ಕುಡೀರಿ, ಅಂಬ್ಲಿ ಕುಡೀರಿ, ಶರ್ಬತ್ ಕುಡೀರಿ, ಏನ್ ತಗೊಂಡ್ರು ಬರೀ ಬರೀ 20 ರೂಪಾಯಿ.
20 ರೂಪಾಯಿನೇ ಸರ್.
ಈಗಂತೂ ಊಟ ಹೋಗೋದಿಲ್ಲ, ಒಂದೆರಡು ಅಂಬ್ಲಿ ಕುಡಿದು ಬಿಟ್ರೆ ತಣ್ಣಗಿರುತ್ತೆ ಹೊಟ್ಟೆ ಅಲ್ವಾ?
ಹಾಂ, ತಣ್ಣಗಿರುತ್ತೆ ಸರ್, ಆರೋಗ್ಯ ತುಂಬ ಒಳ್ಳೆಯದಾಗಿರುತ್ತೆ.
ಆರೋಗ್ಯ ತುಂಬಾ ಒಳ್ಳೇದಾಗಿರುತ್ತೆ. ಹಾ,
ಬಿಸಿಲಲ್ಲಿ ಅಂಬ್ಲಿ ಕುಡ್ಕೊಂಡು ಇವು ಮಾಡಿದ್ರೆ ಮಾಮೂಲಿ ಹಾಸ್ಪಿಟ್ಲಿಗೆ ಕಟ್ಟೋ ಬಿಲ್ನ ಇದ್ರಲ್ಲೇನೆ ಸುಧಾರಿಸ್ಕೊಬಿಡ್ಬೋದು, ಮತ್ತೆ ಖರ್ಚು ಕಮ್ಮಿನೂ.
ಖರ್ಚು ಕಡಿಮೆ.
ಹಾಂ,
ಬಹಳ ಒಳ್ಳೆ ಮಾತು ಹೇಳಿದ್ರು. Thank you very much sir, thank you, thank you sir.
ಧನ್ಯವಾದಗಳು sir.
ಬನ್ನಿ ರಾಮನಗರಕ್ಕೆ ಬಂದಾಗ ಒಂದು ಒಳ್ಳೆ ಮಜ್ಜಿಗೆ ನಿಮ್ದಾಗ್ಲಿ. Thank you
Welcome sir.
sir. ನಮಸ್ತೆ.
ಪರಮೇಶ್ ಅಂತೇಳಿ ಸಬ್ಸ್ಕ್ರೈಬರ್ ನಾನು.
ನಮಸ್ತೆ ನಮಸ್ತೆ. ಅಯ್ಯೋ ಹೌದಾ? Thank you sir, thank you.
ಚೆನ್ನಾಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀನಿ ಸರ್.
ಹೌದಾ?
ತಮ್ಮ ಹೆಸರು?
ಪರಮೇಶ್ ಅಂತೇಳಿ.
ಏನು ಮಾಡ್ತೀರಿ ಸರ್?
ನಾವು ಪಾನಿಪುರಿ ಮಾಡ್ತೀವಿ ಸರ್.
ಪಾನಿಪುರಿ ಮಾಡ್ತೀರಿ. ಏ ನೀವು ದೊಡ್ಡ ಸಾಧಕರು. ಎಲ್ಲಿ?
ನಾವಿಲ್ಲೇ ಜೈಲ್ ಮುಂದೆಗಡೆ ಹಾಕ್ತೀವಿ ಸರ್.
ಜೈಲ್ ಮುಂದೆಗಡೆ.
ಹಾಂ, 4 ವರ್ಷ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ? 4 ವರ್ಷದಿಂದ ಮಾಡ್ತಾ ಇದ್ದೀರಿ. ಯಾಕೆ ನಡೀತಾ ಇದೆ?
ಹ್ಞೂ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹ್ಞೂ,
ಸ್ವಂತ ಉದ್ಯೋಗ ಮಾಡೋರು ಚೆನ್ನಾಗೇ ಇರ್ತೀವಿ ಸರ್, ಅಲ್ವಾ?
<laughs> ಓಕೆ. ನಾನು ನಿಮ್ಮ ನೋಡೋದ್ನಲ್ಲ, ಹಾಗೆ ಒಂದ್ಸರಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಏ ಭಾಳ ಖುಷಿ ಆಯಿತು ನೀವು ರಾಮನಗರದಲ್ಲಿ ಭೇಟಿಯಾಗಿ.
Okay, thank you sir.
ಮಾಡೋಣ ನಿಮ್ದೊಂದು ಕವರೇಜು, ಜನಕ್ಕೆ ನಿಮ್ಮ ಕತೆನೂ ಗೊತ್ತಾಗ್ಲಿ. Thank you sir, thank you, thank you, thank you, thank you.
Thank you sir.
ಇಲ್ಲ ಸರ್, ನಾನು ಒಂದು 15 ಡೇಸಿಂದ ಬರ್ತಿದ್ದೀನಿ.
ಹ್ಞೂ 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 ಆಮೇಲೆ ಈ ಬಿಸಿಲು ಬೇರೆ, ಇಂಥವೇ ಸರಿ ಈಗ.
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕೊಡ್ತಿದ್ದಾರೆ ನೀಟಾಗಿ. ಹೌದು ಸರ್, ಊಟ ಮಾಡೋಕ್ಕಾಗಲ್ಲ, ಅಂಬ್ಲಿ ಎಲ್ಲ ಕುಡ್ಕೊಂಡು ಇನ್ನೂ ಟಿಫನ್ ಮಾಡಿಲ್ಲ, ಈಗ ಅಂಬ್ಲಿ ಕುಡಿದ್ಬಿಟ್ಟು ಹೋದೆ.
ಹಾಂ <laughs> ಹಾಂ,
ಇಲ್ಲಿ ಅಲ್ಲೊಂದಿದೆ ಅವ್ರದ್ದು ಶಾಪು.
ನೀವೇನು ಕೆಲಸ ಮಾಡ್ತೀರಿ ಸರ್?
ಸರ್, ನಾವು ಮಾರ್ಕೆಟಿಂಗ್ ಮಾಡ್ತೀವಿ, ಔಟ್ಸೋರ್ಸ್ ಮಾರ್ಕೆಟಿಂಗು, ಆಟೋಮೊಬೈಲ್ಸ್.
ಮಾರ್ಕೆಟಿಂಗ್ ಮಾಡ್ತೀರಿ. ಹಾಂ, ಆಟೋಮೊಬೈಲ್. ಹೇಳಿ, ಮಾರ್ಕೆಟಿಂಗ್ ಅಂದ್ರೆ ಒಂದಿಷ್ಟು ಸುತ್ತಾಡಿರ್ತೀರಿ. ಈ ಥರದ್ದು ಸ್ವಂತ ಉದ್ಯೋಗ ಮಾಡೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ತುಂಬ ತುಂಬ ಒಳ್ಳೆಯದು ಸರ್, ಸ್ವಂತ ಮಾಡೋದು ತುಂಬ ಒಳ್ಳೆಯದು.
ಹಾಂ ಹ್ಞೂ
ಈ ಥರ ಎಲ್ಲರೂ ಬರಬೇಕು, ಚೆನ್ನಾಗಿರುತ್ತೆ.
ಹಾಂ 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 ನಾನು ಅದನ್ನೇ ಮಾಡ್ತೀನಿ ಇದನ್ನೇ ಮಾಡ್ತೀನಿ ಅಂದ್ರೆ ಆಗಲ್ಲ ಈಗ.
ಆಗಲ್ಲ, ಯಾವ ಸಿಕ್ಕಿದ್ದು ಮಾಡಬೇಕು.
ಹಾಂ ಹಾಂ ಓಕೆ.
ಓ
ತಮ್ಮದೇನು ಎಜುಕೇಷನ್?
ಸರ್, ನಂದು 10th ಅಷ್ಟೇ.
10th ಅಷ್ಟೇ.
ಹ್ಞೂ
ಮತ್ತೆ ಹೇಳಿ, ನಿಮ್ಮದೇ ಅದ್ಭುತವಾದ ಜರ್ನಿ ಹಾಗಾದ್ರೆ.
ಹೌದು ಸರ್, ನಾನು ಓನ್ ಬಿಸ್ನೆಸ್ಸೇ ಮಾಡ್ತಾ ಇರೋದು, ಓನಾಗಿ ಮಾಡ್ತಾ ಇರೋದು.
ಹಾಂ, ಏನದು ಬಿಸ್ನೆಸ್?
ಆಟೋಮೊಬೈಲ್ಸ್ ಅಂದರೆ ಕಾರ್ಗಳಿಗೆ ಸರ್ವಿಸ್ ಆಫರ್ ಮಾಡೋದು.
ಕಾರ್ಗಳಿಗೆ?
ಶೋರೂಮ್ ಕಡೆಯಿಂದ ಈಗ multi brand car service station ಇದೆ, ಅವ್ರಿಗೆ ಕಸ್ಟಮರ್ ಬರ್ತಾ ಇರಲ್ಲ, ಅವ್ರು ಏನು ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ.
ಹಾಂ ಹಾಂ ಹಾಂ,
ನಾವು ಡೋರ್ ಸ್ಟೆಪ್ಪಲ್ಲಿ ಹೋಗಿ ಕಾರ್ ಯಾರಿದೆ ಅವ್ರನ್ನ ಮೀಟ್ ಮಾಡಿ ಈ ಥರ ಸರ್ವಿಸ್ ಒಂದು 2 ಇಯರ್ಸ್ ಪ್ಯಾಕೇಜಸ್ ಮಾಡಿ ಕೊಡ್ತೀವಿ.
ಹೌದಾ?
ಅವರು ಬಂದು ಸರ್ವಿಸ್ ಮಾಡಿಸ್ತಾರೆ 2 ಇಯರ್ಸ್ಗೆ ಈ ಥರ.
ಓ
ಅದರಲ್ಲಿ ಸರ್ವಿಸ್ಗಳು ಫ್ರೀ ಸರ್ವಿಸ್ ಇರುತ್ತೆ, ಡಿಸ್ಕೌಂಟ್ ಇರುತ್ತೆ, ಆ ಥರ.
ಹಾಂ, ಓ ಹಂಗೆ ಮಾಡಿ ಮೊದಲಿಂದ
ಹಾಂ, ಇಲ್ಲ ಸರ್, ಒಂದು 5 ಇಯರ್ಸಿಂದ. ಅದಕ್ಕಿಂತ ಮುಂಚೆ ಮೊಬೈಲ್ಸಲ್ಲಿದ್ದೆ.
ಮೊಬೈಲ್ಸಲ್ಲಿದ್ರಿ.
ಹಾಂ
ಹಂಗೆ ಹಂತ ಹಂತವಾಗಿ ನೀವು ಏನೇನೋ ಮಾಡಿದ್ದೀರಿ
ಹೌದು ಸರ್, ಮಾರ್ಕೆಟ್ ಸೇಲ್ಸಿಂದ ಮಾರ್ಕೆಟಿಂಗ್ ಬಂದು, ಸೇಲ್ಸ್ ಮಾಡಿರೋದ್ರಿಂದ ಮಾರ್ಕೆಟಿಂಗ್ ಈಸಿ ಆಯಿತು.
ವರ್ಕ್. ಹಾಂ, ಓ ಎರಡು ಲಿಂಕ್ ಇದೆ ಅದಕ್ಕೆ.
ಮೊಬೈಲ್ಸ್ ಇದ್ರಿಂದ ಹೌದೌದು.
ಹ್ಞೂ, ಈಗ ಚೆನ್ನಾಗಿದೆಯಾ ಸರ್?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ.
ಓಕೆ. ಹಾಂ ಹಾಂ,
ಓನ್ ಬಿಸ್ನೆಸ್ ಸೂಪರ್, ಯಾವುದಕ್ಕಿಂತ ಏನಾದರೂ ಆಗಲಿ.
ಏನಾದರೂ ಆಗಲಿ. ಹಾಂ,
ಡೈಲಿ ನೀವು 500 ರೂಪಾಯಿ ದುಡಿಲಿ, 1000 ರೂಪಾಯಿ ದುಡಿದ್ರು ಓನಾಗಿ ಮಾಡಬೇಕು. ಇದು ನನ್ನ ಕಾನ್ಸೆಪ್ಟು.
Super sir. ಹೌದು ಹೌದು, ಇವತ್ತಿನ ಯೂತ್ಸ್ಗೆ ಅದು ಗೊತ್ತಾಗಬೇಕಾಗಿದೆ. ಮತ್ತು ಸಣ್ಣ ಸಣ್ಣ ಬಂಡವಾಳದಲ್ಲಿ ಏನು ಸಾಧ್ಯವೋ ಅದನ್ನ ಮಾಡೋದು.
ಸಣ್ಣ ಸಣ್ಣ ಬಂಡವಾಳ, ಈಗ ನಮ್ಮದೆಲ್ಲ ಸಣ್ಣ ಬಂಡವಾಳನೇ, ಸಣ್ಣದಾಗಿ ಮಾಡಿ ದೊಡ್ಡದಾಗಿ ಮಾಡೋಣ.
ಹಾಂ
ಜಾಸ್ತಿ ಬಂಡವಾಳ ಹಾಕಿ ಮಾಡೋಕ್ಕಾಗಲ್ಲ.
ಹಾಂ,
ಮಾಡೋಕ್ಕಾಗದೇ ಇರೋರು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಅಲ್ವಾ?
ಹಾಂ, ಈ ಥರ ಸಪೋರ್ಟ್ ಮಾಡ್ಬೇಕು ನಾವು ಈ ಥರದ್ದು.
ಹಾಂ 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 ಹಾಂ, ಹೌದೌದು. ನಮ್ಮ ದೇಶೀಯ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ?
ನಿಜ ಸರ್ ಅದು. ಹೌದು, ಎಳ್ನೀರು ಆಗಲಿ, ಈ ಥರದ್ದು
ಎಳ್ನೀರಾಗಲಿ, ಅಂಬಲಿ ಆಗಲಿ, ಹಾಂ, ಮಜ್ಜಿಗೆ ಆಗಲಿ.
ಅಂಬ್ಲಿ ಆಗಲಿ, ಮಜ್ಜಿಗೆ, ಇದು ಸೂಪರ್. ಈ ಕೂಲ್ ಡ್ರಿಂಕ್ಸು ಪಾನೀಯಗಳು ಯಾವುದು ಬೇಡ.
ಹಾಂ, ಬೇಡ.
ಪೆಪ್ಸಿ, ಥಮ್ಸಪ್ಪು <laughs> ಈಗಿನ ಇದಕ್ಕೆ ಆಗೋದಿಲ್ಲ, ಇದೇ best
ಹಾಂ, okay, super sir, thank you sir. ಒಳ್ಳೇದಾಗಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀರಿ.
ಸರ್. ಚಾನಲ್ಲು
Badukina Butthi ಅಂತ ಸರ್ ನೋಡಿದಿರಿ.
ನೋಡಿದ್ದೀನಿ ಅನ್ಸುತ್ತೆ. ಹಾಂ, thank you.
Thank you, thank you sir, thank you, thank you.